ر <muchos>

अबरे लोग क्या हैं तो क्या दबाएं पढ़ा पढ़ा होता है दबाएं ना मुंबई तो अगर ना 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 लोग तो उसमें दो दिनों लगा दिया ये लोग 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 लो ಸುಕುಮಾರ್ ಗಣಕ ತರ್ತಾರೆ ಅದು ಅಷ್ಟಕ್ಕೆ ಬರಕಲ್ಲ ಸೇವಿಂಗ್ಸ್ ಸ್ಕಾಲರ್ಶಿಪ್ ಸರ್ ಸುಕುಮಾರ್ ಅವರು ಲೆಟರ್ ಕೊಟ್ಟಿದ್ದಾರೆ ಸರ್ ಸುಕುಮಾರ್

ಅವ್ರೇನಾರ ಅವರು ತಾಲೂಕ್ ಅಧ್ಯಕ್ಷ ಅಧ್ಯಕ್ಷ ಅಧ್ಯಕ್ಷ

ಸರ್ ದಯವಿಟ್ಟು ತಾಲಕದಲ್ಲಿ ಆಡ ಒಬ್ಬರೇ ಒಬ್ಬರು ಪಕ್ಷದಲ್ಲಿ ಬರ್ತಾರ ಅವ್ರು ಬರ್ತಾರ ಇವರು ಬರ್ತಾರ ಹೇಳೋರು ಕೇಳೋರು ಏನಾಗಿತ್ತು ಮೂರ್ ಸಾವಿರದ ಎಂಟುನೂರ್ ಎರಡ್ ಸಾವಿರದ ಎಂಟುನೂರ್ ಓಟ್ ಅಂತ ಅದೊಂದು ನಡೆದ ಅದು ಕಾರಣ ಏನಾಯ್ತಪ್ಪ ಅಂದ್ರೆ ಅವ್ರಿಗೆ ಪಾರ್ಟಿ ದುಡ್ಡು ಅಂತ ಬರಲ್ಲಂತ ಗಪ್ಪ ಗಪ್ಪಾದ್ರು ಆ ದುಡ್ಡು ಸಂಬಂಧ ಅಲ್ಲ ಪಾರ್ಟಿಗೆ ಅವರು ನಿಜವಾಗಿ ನೀವು ಮಾಡ್ತೇಳ್ಬೋದಾಗಿತ್ತು ಕಂಪ್ ಅಡಿತ ಹೊಂತ್ರು ನಾವ್ ನಮ್ಮ ಶಾಲೆಗೆ ಯಾರಲ್ಲಪ್ಪ ಅಂತ ನಾವು ಪಾರ್ಟಿಗೆ ಮಾಡಿ ನೇತೃತ್ವ ಮಾಡಿದ್ವಿ ದೇವಸ್ಟಿಗೆ ಮಾಡಿದ್ವಿ ಇವತ್ತಿನವರೆಗೂ ಹದಿನಾಲ್ಕು ತಿಂಗಳಾದ್ರು ಒಬ್ಬರೇ ಒಬ್ರು ಅಧ್ಯಕ್ಷರಾಗ್ಲಿ ತಾಲೂಕು ಅಧ್ಯಕ್ಷರಾಗಲಿ ಜಿಲ್ಲಾಧ್ಯಕ್ಷರಾಗಲಿ ಒಂದು ಮೀಟಿಂಗ್ ಕಡಿ ಅಂತ ಲೆಟರ್ ಕೊಟ್ಟಿವಿ ಆ ಮೀಟಿಂಗ್ ಕೂಡ ಕೈಲಿಲ್ಲ ತಾಲೂಕಲ್ಲಿ ಸೋತರು ಕರಿಬೇಕು ಗೆದ್ದರು ಕೇರಿಬೇಕು ಅದು ಆಲೋಚನೆ ಮಾಡ್ಬೇಕು ಎಮ್ಎಲ್ ಎನಗೌಡ ಬೇಕಾಗಿದ್ದು ಮೊದಲ ನಿಂತು ಈಗ ನಾವು ಇಲ್ಲಿ ಕರೆಕ್ಟ್ ಆಗಿ ಮೈತ್ಕೇಳಿ ಅಂದ್ರ ಮತ್ತೆ ಶಿವನಗೌಡ ಗೆದ್ದೇನ ಬಿಜೆಪಿ ಇದು ಬಿಜೆಪಿ ಗೆಲ್ಸೋದು ಬೇಡ

ಸರ್ ಒಂದೇ ಮಾತಾಡ ಸರ್ ಲಾಸ್ಟ್ ದಿನಕ್ಕೆ ಏನಾಯ್ತು ಅಂತ ಹೇಳಿ ಅಂತಂದ್ರೆ ನಮ್ಗೆ ಸಿ ಕೆಟಗರಿ ಇದ್ದಿರೋದ್ರಿಂದ ನಮ್ ಪಾರ್ಟಿಫಂಡ್ ಬಂದಿಲ್ಲ ಹಂಗಾಗಿ ನಮ್ಮಲ್ಲಿ ಎಷ್ಟಿದೆ ಅಷ್ಟೆಲ್ಲ ಮಾಡ್ಕೊಂಡು ಹೋದ್ವಿ ಅದು ಲಾಸ್ಟ್ ಮೂಮೆಂಟ್ ಅಲ್ಲಿ ನಾವು ಮನೇಲಿ ಇದ್ದಿದ್ದೆ ಅನ್ನೋದಕ್ಕೇನು ಜೆಡಿಎಸ್ ಅವರು ಒಂದು ಅಪಪ್ರಚಾರ ಮಾಡಿದ್ರೆ ಏನು ಶಿವಮೊಗ್ಗ ನಾಯಕ ಆಲ್ಮೋಸ್ಟ್ ಅವ್ರು ನಮ್ಮ ರಿಲೇಷನ್ ದೂರದಿಂದ ಎಲ್ಲ ಫ್ಯಾಮಿಲಿ ಒಂದೇ ಅಂತ ಹೇಳಿ ಅಂತ ಜೆಡಿಎಸ್ ಅವರೊಂದಿಗೆ ನಾವು ಇಪ್ಪತ್ತು ಕೋಟಿ ತಗೊಂಡಿದ್ವಿ ಅಂತ ಒಂದು ಫೇಸ್ಬುಕ್ ಅಹ್ ಎಡಿಟ್ ಮಾಡಿ ವಾಟ್ಸ್ಆಪಲ್ಲಿ ಫೇಸ್ಬುಕ್ ಅಲ್ಲಿ ಎಲ್ಲ ಕಡೆ ಬಿಟ್ಬಿಟ್ರು ಹಂಗಾಗಿ ರಾತ್ರಿ ತಾರೀಕು ಮಧ್ಯಾಹ್ನ ಮೂರು ಗಂಟೆವರೆಗೂ ಎಲೆಕ್ಷನ್ ಮಾಡಿ ಯಾರ್ಯಾರು ದುಡ್ಡು ಕೊಡ್ಬೇಕು ಸರ್ ಅದೊಂದು ಎಡಿಟ್ ಮಾಡಿರೋದ್ರಿಂದ ಎಲ್ಲ ಕಡೆ ಸ್ಪ್ರೆಡ್ ಆಗಿ ರಾತ್ರಿ ರಾತ್ರಿ ಹನ್ನೆರಡು ಗಂಟೆ ರಾತ್ರಿ ಹನ್ನೆರಡು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆ ತನಕ ಎಲ್ಲರೂ ಜಾಯ್ನ್ ಆಗಿದ್ದಾರೆ ಜೆಡಿಎಸ್ಗೆ ಅದು ಇರತ್ತೆ ಸರ್ ಪ್ರಕಾರ ಅಂದು ಲೈಟ್ ಪಾರ್ಟಿ ಅವರ ಮೀಟಿಂಗ್ ಕರೆಇದಕ್ಕೆ ಅವರು ಅಧಿಕಾರ ಕೊಡ್ತಕಂತ ಅಷ್ಟೇ ಸರ್ ಅದು ಸರ್ ಅದು ಸರ್ ಇವ ದೇಶಕ್ಕೆ ಒಂದು ಪ್ರಶ್ನೆ ಯಾಕ್ ಯಾಕ್ ಕೇಳ್ರು ಏನ್ ನಿಂದ ಸುಮ್ಮನೆ ಓದ ಸರ್ ನಿಮಗೆ ಕಂಟಿನ್ಯೂ ಸರ್ ವೈಸ್ ಪ್ರೆಸಿಡೆಂಟ್ ಎಲ್ಲ ಸಮಿತಿಗಳು ಮಾಡಿದ್ವಿ ಸರ್ ಇದು ಆಯಿತು ಭೂ ನ್ಯಾಯಮಂಡಳಿ ಆಯಿತು ಕೆ ಡಿ ಪಿಗಾಯ್ತು ಎಲ್ಲಾನು ಮಾಡಿದ್ವಿ ಆಯ್ತಾ ನಮ್ ಬಗ್ಗೆ ಹೋಗಿ ಹೇಳಿ ಯಾರು ಹೇಳಿದಾರೋ ಅಂತ ನನ್ನ ಹೆಸ್ರು ಕೂಡ ಹೇಳಲ್ಲ ಆಯ್ತಾ ಅವರು ಸೀನಿಯರ್ ಇದ್ದಾರೆ ಜೂನಿಯರ್ ಇದ್ದಾರೆ ನಾನು ಎಲ್ಲಿ ಲೆಟರ್ ಕೊಟ್ಟಿದ್ದೀನಿ ನಾನು ಕ್ಯಾನ್ಸಲ್ ಮಾಡಿಸಿದಾರೆ ಒಂದು ಟ್ರಾನ್ಸ್ಫರ್ ಕೂಡ ನಂದು ನಮ್ದಾಗ್ತಾ ಇಲ್ಲ ಯಾವುದು ಆಗ್ತಾ ಇಲ್ಲ ಇರ್ಲಿ ಬಿಡು ಬಿಡುತ್ತಾರ ಪರವಾಗಿಲ್ಲ ಅಂತ ಸುಮ್ಮನೆ ಇದು ನಮ್ದು ಕೂಡ ಫ್ಯಾಮಿಲಿ

ಸರ್ ವಸಂತು ಪ್ರಾಮಾಣಿಕವಾಗಿ ನಾನು ಆಟ ಅಷ್ಟು ವರ್ಕ್ ಮಾಡ್ಕೊಂಡು ಹೋಗಿ